Hi hello friends, welcome back to my channel Akshatha Arsikere. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಈ ವಿಡಿಯೋ ಇಷ್ಟ ಆದರೆ ನಿಮಗೆ. ಫ್ರೆಂಡ್ಸ್, ನಾನಿವತ್ತು ಗೊರವನಹಳ್ಳಿಗೆ ಹೋಗ್ತಾಯಿದ್ವಿ. ಗೊರವನಹಳ್ಳಿಗೆ ಹೋಗಿರೋ ಫೋಟೋಸ್ನ ಮತ್ತು ವೀಡಿಯೋಸ್ನ ಶೇರ್ ಮಾಡ್ತಾಯಿದ್ದೀನಿ. ನಾವು ಫಸ್ಟು ತುಮಕೂರಿಗೆ ಹೋಗಿದ್ವಿ. ತುಮಕೂರಿಂದ ಅಲ್ಲಿ ಕೊರಟಗೆರೆಗೆ ಹೋಗೋ ಬಸ್ಸಿಗೆ ಹತ್ತಿದ್ವಿ. ಕೊರಟಗೆರೆಯಿಂದ ಗೊರವನಹಳ್ಳಿ ಬಸ್ ಸ್ಟಾಪ್ ಬಂದ್ವಿ. ಬಸ್ ಸ್ಟಾಪಿಂದ ನೋಡಿ ಫ್ರೆಂಡ್ಸ್, ನಡ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಹಾಸನ ಕಡೆಯಿಂದ ಹೋಗಿದ್ರಿಂದ ನಾವು ತುಮಕೂರಲ್ಲಿ ಬಸ್ಸನ್ನು ಚೇಂಜ್ ಮಾಡಿದ್ವಿ. ಮಾರ್ನಿಂಗ್ ಹೋಗಿದ್ರಿಂದ ಅಂಗಡಿಗಳೆಲ್ಲ ಇನ್ನೂ ಓಪನ್ ಆಗಿರಲಿಲ್ಲ. ಇದೇ ಫ್ರೆಂಡ್ಸ್ ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನ. ಪೂಜೆ ಎಲ್ಲ ಆಯಿತು. ಎಂಟು ಗಂಟೆ ಟೈಮಿಗೆ ನಾವು ದೇವಸ್ಥಾನದಲ್ಲೆಲ್ಲ ಇದ್ವಿ. ಇಲ್ಲಿ ಇದು ಆಂಜನೇಯ ಸ್ವಾಮಿ ದೇವಸ್ಥಾನ ಫ್ರೆಂಡ್ಸ್. ಇಲ್ಲಿ ಒಳಗಡೆ ನಾವು ವಿಡಿಯೋ ಮತ್ತು ಫೋಟೋ ತೆಗಿಯೋಂಗಿಲ್ಲ, ಹಾಗಾಗಿ ನಾನು ಒಳಗಡೆ ದೇವಸ್ಥಾನದ ಒಳಗಡೆ ಏನೂ ಹಾಕೋಕ್ಕಾಗಲಿಲ್ಲ. ಇದು ನವಗ್ರಹ ಪೂಜೆದು. ನವಗ್ರಹನ ಚೆನ್ನಾಗಿ ಪೂಜೆ ಮಾಡಿದರು. ಮತ್ತು ಇಲ್ಲಿ ಒಂದು ಮೂಕಾಂಬಿಕಾ ದೇವಸ್ಥಾನ ಇದೆ ಫ್ರೆಂಡ್ಸ್. ಹಾಗಾಗಿ ನಾವು ಇನ್ ಬ್ಯಾಕ್ ಸೈಡ್ ಇದೆ, ಲಕ್ಷ್ಮೀ ದೇವಸ್ಥಾನದ ಬ್ಯಾಕ್ ಸೈಡ್ ಇದೆ ಇದು. ಮರಿದೇ ಎಲ್ಲರೂ ಇಲ್ಲಿ ದರ್ಶನ ಮಾಡ್ಕೊಳ್ಳಿ. ಇದು ಯಾರಿಗೂ ಅಷ್ಟಾಗಿ ಗೊತ್ತಿರೋದಿಲ್ಲ, ಇದು ಬ್ಯಾಕ್ ಸೈಡ್ ಇರೋದ್ರಿಂದ. ಇದು ಯಾವಾಗ ಇಲ್ಲಿ ಪೇಂಟ್ ಮಾಡ್ತಾಯಿದ್ರು ಫ್ರೆಂಡ್ಸ್. ಹಂಗಾಗಿ ನೋಡಿ ಇಲ್ಲಿ ದೇವಸ್ಥಾನಕ್ಕೆಲ್ಲ ಜಾತ್ರೆ ಇದೆ ಅಂತ ಪೇಂಟ್ ಮಾಡ್ತಾಯಿದ್ರು. ಆ ಟೈಮಲ್ಲೇ ನಾವು ಹೋಗಿದ್ವಿ, ಹಂಗಾಗಿ ಈ ವಿಡಿಯೋದಲ್ಲೆಲ್ಲ ಬಂದಿದೆ. ಮೂಕಾಂಬಿಕಾ ದೇವಸ್ಥಾನ ಇದು ಗ್ರಾಮ ದೇವತೆ ಫ್ರೆಂಡ್ಸ್. ಇಲ್ಲಿ ತುಂಬ ಪವರ್ಫುಲ್ ದೇವರು. ನೀವು ಏನಾದರೂ ಬೇಡ್ಕೊಂಡ್ರೆ ಈಡೇರಿಸುತ್ತೆ. ಲಕ್ಷ್ಮಿ ಆದ್ರೂ ಅಷ್ಟೇ. ಮೂಕಾಂಬಿಕಾ ದೇವಸ್ಥಾನ. ಇಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ. ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಫಸ್ಟು ಇಲ್ಲಿ ಒಳಗಡೆ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ಫ್ರೆಂಡ್ಸ್, ಇಲ್ಲಿ ತೆಂಗಿನಕಾಯಿಗೆ ಫೈವ್ ರುಪೀಸ್ ಕೊಟ್ಟು ಟಿಕೆಟ್ ಮಾಡಿಸ್ಕೊತಾರೆ. ಆಮೇಲೆ ಒಳಗಡೆ ಎಂಟ್ರಿ ಕೊಡ್ತಾರೆ. ನಮಗೆ ಬೇಗ ದರ್ಶನ ಆಯಿತು ಲಕ್ಷ್ಮೀ ದೇವಸ್ಥಾನದಲ್ಲಿ. ಯಾಕೆ ಅಂದರೆ ಕ್ಯೂ ಇರಲಿಲ್ಲ, ಜನ ಕಡಿಮೆ ಇದ್ದರು. ಹಂಗಾಗಿ ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ರಂಗನಾಥ ಸ್ವಾಮಿ. ಇಲ್ಲಿ ಫೋಟೋ ತೆಗಿಬಾರ್ದು ಅಂತ ಆಮೇಲೆ ಗೊತ್ತಾಯಿತು, ನಾವು ಅಷ್ಟರಲ್ಲಿ ತೊಗೊಂಡಿದ್ವಿ. ಮತ್ತು ಒಂಬತ್ತು ಗಂಟೆಗೆಲ್ಲ ಟಿಫನ್ ಇತ್ತು. ಇಲ್ಲಿ ಅನ್ನದಾಸೋಹಕ್ಕೆ ಹೋಗೋದಿದು ದೇವಸ್ಥಾನದ ಮುಂದೆ ಇದೆ ಇದು. ಇದು ಅನ್ನದಾಸೋಹಕ್ಕೆ ಹೋಗೋ ಮುಂಗ ಮುಂಭಾಗದ ಜಾಗ ಅದು. ಒಳಗಡೆ ಈ ಥರ ನೀಟ್ ಇರುತ್ತೆ ಫ್ರೆಂಡ್ಸ್. ಮುಂಭಾಗದ ಫೋಟೋ ಹಾಕಿದ್ದೀವಿ ನೋಡಿ. ಇಲ್ಲಿಂದನೇ ಹೋಗ್ಬೋದು, ಇಲ್ಲ ಆ ಕಡೆಯಿಂದನೂ ಒಂದು ಕಡೆಯಿಂದ ಬಿಡ್ತಾರೆ. ಇದು ಅನ್ನದಾಸೋಹದ ಟೈಮಿಂಗ್ಸು. Thank you friends.